ನಮಗ ತಾಯಿ ಮುಖ ಬಂಗಾರ ಇತ್ತು. ತಾಯಿ ನೆನಪಾಗಿ ಎಲ್ಲೆಲ್ಲೋ ಕಂಟ್ಯಾಗ ಚರ್ಗಿ ತಗೊಂಡು ಹೋಗಿ ಅಲ್ಲಿ ಇಲ್ಲಿ ಕಂಟ್ಯಾಗ ಕೂತು ಅಲ್ಲಿ ಇಲ್ಲಿ ಎಲ್ಲಾರ ಯಾರು ಇಲ್ಲಾರ್ದಲ್ಲಿ ಸ್ಥಳಕ್ಕೆ ಹೋಗಿ ನಾ ಅಳ್ಕೋತ ಕುಂದಿರ್ತಿದ್ದೆ.
ಅಂದ್ರೆ ಬೇರೆಯವ್ರ ಹುಡುಗರೆಲ್ಲ ಅವ್ರ ತಾಯಿದರಿನ ಜೊತೆ ತಿರುಗಾಡೋದ್ ನೋಡಿ ನೋಡ್ಕೊಂಡು.
ಹಾ, ಅವ್ರ ಅಪ್ಪ ಅಮ್ಮ ಅನ್ನೋದು ನೋಡಿ ನನಗೂ ನಮ್ಮ ಅಮ್ಮ ಇದ್ರೆ ನನ್ಗೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ, ನಮ್ಮ ಕಷ್ಟಗಳು ಕೇಳ್ತಿದ್ರಲ್ಲ, ಉಣಸೋದು ತಿನ್ನಿಸೋದು ಮಾಡ್ತಿದ್ರಲ್ಲ, ಅದು ಒಂದು ಬಹಳಷ್ಟು ನೋವಾಗಿ ಎಲ್ಲೆಲ್ಲೇ ಯಾರು ಇರ್ಲಾರ್ದಂಥ ಸ್ಥಳಕ್ಕೆ ಹೋಗಿ ನಾನು ಕೂತು ಹತ್ತು ಬಿಡ್ತಿದ್ದೆ.
ಹಾ, ಹೌದು ಸರ್.
ಎಲ್ಲ ದೈವಗಳಿಗೂ ಕೂಡ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ ನಾನು ನಂದು ಹುಟ್ಟಿದ ಸ್ಥಳ ಯಾವುದು ಅಂತಂದರೆ ಈಗಿನ ಯಡ್ರಾಮಿ ತಾಲೂಕು. ಮೊದಲು ಜೇವರ್ಗಿ ತಾಲೂಕು ಅಂತಿತ್ತು, ಈಗ ಇಬ್ಬಾಗ ಆದ್ಮೇಲೆ ಯಡ್ರಾಮಿ ತಾಲೂಕು ಅಂತ ಆಗ್ಯದ ಈ ಹೊಸ ತಾಲೂಕು.
ಹೌದು ಸರ್, ಹೊಸ ತಾಲೂಕು,
ಆ ಹೊಸ ತಾಲೂಕಿನ ಒಂದು ಗ್ರಾಮ ಯಾವುದು ಅಂತಂದ್ರೆ ಕುಮ್ಮನ ಸಿರಸಿಗೆ ಅಂತ. ನಮ್ಮ ಜಿಲ್ಲಾ ಬಂದ್ಬಿಟ್ಟು ಕಲಬುರ್ಗಿ, ಕಲಬುರ್ಗಿ ಜಿಲ್ಲೆಯ ನೂತನ ಯಡ್ರಾಮಿ ತಾಲೂಕು ಕುಮ್ಮನ ಸಿರಸಿಗಿ ಗ್ರಾಮದ ನಿವಾಸಿಗಳ ನಾವು.
ಕಲಬುರಗಿ ಜಿಲ್ಲೆ.
ಅಲ್ಲಿ ಯಾರು ಅಂತಂದ್ರೆ ಸಿದ್ದಣ್ಣ ಮತ್ತು ಮಲ್ಲಮ್ಮ ಅವರ ಪುಣ್ಯ ಗರ್ಭದಲ್ಲಿ ಜನಿಸಿ ನಾನು ಸಣ್ಣ ವಯಸ್ಸಿನ ಇರ್ಲಕ್ಕಾಗಿನೂ ಕೂಡ ಭಾಳಷ್ಟು ಹವ್ಯಾಸಿ ನಾನು. ನಮ್ಮ ತಾಯಿಯಂದಿರಿಬ್ಬರು, ನಮ್ಮ ತಾಯಿಯವರು ನಾನು ಸುಮಾರು ಒಂದು 6-7 ವರ್ಷ ಇರ್ಲಕ್ಕಾಗಿನೂ ನಮ್ಮ ಮನೆತನದೊಳಗೆ ಒಂದು ಸ್ವಲ್ಪ ಏನೋ ಅಡೆತಡೆಗಳು ಉಂಟಾಗಿ ನಮ್ಮ ತಾಯಿಯವರು ನಮ್ಮನ್ನು ಬಿಟ್ಟು ನಮ್ಮ ತಮ್ಮ ಮತ್ತು ನಮ್ಮ ತಂಗಿಯವ್ರನ್ನ ತಗೊಂಡು ತವ್ರ ಮನೆಗೆ ಹೋಗ್ಬಿಟ್ರು ಅವರು. ಅದಕ್ಕೆ ಹೀಗೆಲ್ಲ ಅಗಲುವಿಕೆಯಿಂದ ಬಹಳಷ್ಟು ನೋವು ಕೂಡ ಆಯ್ತು ನಮಗೆ. ಮುಂದೆ 10 ವರ್ಷ ನಮ್ಮಪ್ಪ ಮದುವೆ ಆಗಲಿಲ್ಲ. ಇವತ್ತು ಬರ್ತಾಳ ನಾಳೆ ಬರ್ತಾಳ ಅಂತ ಕೈದ್ರೆ ಮತ್ತೆ ನಾವು ಕರ್ಲಿಕ್ಕೂ ಹೋದೆವು. 2 ಸಾರಿ ನಮ್ಮ ದೊಡ್ಡಪ್ಪನ ಮಗ ನಾನು ಕೂಡಿ ಕರ್ಲಿಕ್ಕೆ ಹೋದಾಗ ಅವಾಗೂ ಕೂಡ ಕಳಿಸ್ಲಿಲ್ಲ ಅವರು. ನಾವು ಚಿಕ್ಕವರಿದ್ದೆವು, ನೆವ ಹೇಳಿ ಬಟ್ಟೆ ಇಲ್ಲ ಅದು ಇಲ್ಲ ಅಂಥೇಳಿ ಕಳಿಸಿಬಿಟ್ರು ಅವರು. ಆಮೇಲೆ ನಮ್ಮ ದೊಡ್ಡಪ್ಪ ಅವ್ರು ಹೋದ್ರು ಕೂಡ ಅವ ನಾ ಸಾಯು ಮಠ ಆ ಮನೆ ಹೊಸ್ತಲ ತುಳ್ಗುಡಲ್ಲ ನನ್ನ ಮಗಳಿಗೆ, ಜೀವನಾನ ಇಟ್ಟೆ ಹಾಳಾಗಲಿ ನನ್ನ ಮಗಳದಂದವ.
ಅಗಲಿಸೇ ಬಿಟ್ರು ಸಂಪೂರ್ಣವಾಗಿ.
ಅಗಲಿಸೇ ಬಿಟ್ಟ.
ಅಂದಿಂದ ಸರ್ ನಿಮ್ಮ ಜೀವನ, ನಿಮ್ಮ ಸಂಕಟ ಎಲ್ಲ ಸ್ಟಾರ್ಟ್ ಆದ, ನಿಮ್ಮ ಕಷ್ಟಗಳೆಲ್ಲ
ಹಾ, ಅಲ್ಲಿದಿಂತ ಅಂದ್ರೇನು ಹುಟ್ಟಿದಿಂದ ನಮ್ ಕಷ್ಟ ಸ್ಟಾರ್ಟ್ ಆದಂಗೆ ರೀ, ನಿಂತಿಲ್ಲ ಅಂದಂಗ.
ಕಷ್ಟ ಒಟ್ಟು ಕಷ್ಟಗಳದ. ಆದ್ರೆ ತಾಯಿನ ಅಗಲಿ ಮ್ಯಾಗ ಇನ್ನೂ ಹೆಚ್ಚಿಗೆ ಆಗ್ಬಿಡ್ತಾವ ಸರ್.
ಹಾ ಹಾ ಅವಾಗ ಏನಾಯ್ತು ಅಂತಂದ್ರೆ ತಾಯಿ ನಮ್ಮವ್ವರು ಅಲ್ಲೇ ಕುರ್ನಾಳಿ ಅಂತ ಒಂದ್ 8 ಕಿಲೋಮೀಟರ್ ನಮ್ಮೂರ್ನಿಂತ ಅಲ್ಲಿ ಅವ್ರ ಚಿಕ್ಕಪ್ಪನ ಬಲ್ಯಾಕ ಹೋಗಿ ಒಂದ್ 2 ವರ್ಷ ಕಾಲ ಕಳೆದ್ರು ಅವ್ರು.
ಹಾ ಸರ್,
ಊರಿಗೆ ಬರ್ಲಿಲ್ಲ.
ಬರ್ರಿ.
ನಮಗ ತಾಯಿ ಮುಖ ಬಂಗಾರ ಇತ್ತು. ತಾಯಿ ನೆನಪಾಗಿ ಎಲ್ಲೆಲ್ಲೋ ಕಂಟ್ಯಾಗ ಚರ್ಗಿ ತಗೊಂಡು ಹೋಗಿ ಅಲ್ಲಿ ಇಲ್ಲಿ ಕಂಟ್ಯಾಗ ಕೂತು ಅಲ್ಲಿ ಇಲ್ಲಿ ಎಲ್ಲಾರ ಯಾರು ಇಲ್ಲಾರ್ದಲ್ಲಿ ಸ್ಥಳಕ್ಕೆ ಹೋಗಿ ನಾ ಅಳ್ಕೋತ ಕುಂದಿರ್ತಿದ್ದೆ.
ಅಂದ್ರೆ ಬೇರೆಯವ್ರ ಹುಡುಗರೆಲ್ಲ ಅವ್ರ ತಾಯಿದರಿನ ಜೊತೆ ತಿರುಗಾಡೋದ್ ನೋಡಿ ನೋಡ್ಕೊಂಡು.
ಹಾ, ಅವ್ರ ಅಪ್ಪ ಅಮ್ಮ ಅನ್ನೋದು ನೋಡಿ ನನಗೂ ನಮ್ಮ ಅಮ್ಮ ಇದ್ರೆ ನನ್ಗೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ, ನಮ್ಮ ಕಷ್ಟಗಳು ಕೇಳ್ತಿದ್ರಲ್ಲ, ಉಣಸೋದು ತಿನ್ನಿಸೋದು ಮಾಡ್ತಿದ್ರಲ್ಲ, ಅದು ಒಂದು ಬಹಳಷ್ಟು ನೋವಾಗಿ ಎಲ್ಲೆಲ್ಲೇ ಯಾರು ಇರ್ಲಾರ್ದಂಥ ಸ್ಥಳಕ್ಕೆ ಹೋಗಿ ನಾನು ಕೂತು ಹತ್ತು ಬಿಡ್ತಿದ್ದೆ.
ಹಾ, ಹೌದು ಸರ್. ಯಾರೆಲ್ಲ ಸ್ಥಳದಾಗ ಹೋಗಿ ಏಕಾಂಗಿಯಾಗಿ ಅಳ್ತಾ ಇದ್ರಿ.
ಯಾರು ಇರ್ಲಾರ್ದಂತ ಏಕಾಂಗಿಯಾಗಿ ಹತ್ತದ್ ಯಾರು ನೋಡ್ಬಾರ್ದಂತ ಎಲ್ಲೋ ಹೋಗಿ ಕೂತು ಅಳ್ತಿದ್ದೆ ನಾನು.
ಹೌದು ಸರ್. ಅವಾಗ ಎಷ್ಟು ವರ್ಷ ಸರ್ ನಿಮ್ಗೆ?
ಅವಾಗ ಅದೇ 7-8 ವರ್ಷ.
ಅಷ್ಟೇ ಸರ್. ಮುಂದ್ ಸರ್ ಈಗ ನೀವು ತಾಯಿನಾಗಲ್ದ್ರು, ತಾಯಿ ನಿಮ್ಗೆಲ್ಲ ಬಿಟ್ಟು ಹೋಗ್ಬಿಟ್ರು, ಮುಂದೆ ನೀವು ಶಿಕ್ಷಣ ಯಾವ ರೀತಿ ಪಡ್ಕೊಂಡ್ರಿ ಇದಕ್ಕೆಲ್ಲ?
ಮುಂದೆ ಅಷ್ಟಾದ್ರೂ ಭೀ ಅಲ್ಲೇ ನಮ್ಮ ಶಿಕ್ಷಣ 4ನೇ ತರಗತಿ ತನನು ಅಲ್ಲೇ ಆಯ್ತು ನಮ್ಗೆ. ಆದ್ರೆ ನಮ್ಮ ತಾತ ನಮ್ಮ ಅಜ್ಜಿಯವರು ಇದ್ರಲ್ಲ, ನಮ್ಮ ತಂದೆಯವರ ಅಪ್ಪ ಅಮ್ಮ ಅವರು ಬಹಳಷ್ಟು ಅವರು ನನಗೆ ಮಾಡಿದ ಉಪಕಾರ ನೋಡಿದ್ರೆ ನಾನು ಲಗ್ನಕ್ಕೆ ಬರುವವರೆಗೂ ಕೂಡ ನನಗೊಂದು ಕೊಡ ನೀರು ತರ್ಲಿಕ್ಕೆ ಹಚ್ಚಲಿಲ್ಲ ಅವರು ಅಲ್ಲಿ ಮನ್ಯಾಗ.
ಹಾಂ ಸರ್.
ಮತ್ತ ಅಷ್ಟೊಂದು ನಮ್ಮ ಮುತ್ತೆ ನಮ್ಮ ತಾತನವ್ರ ದೇವ್ರು ಹೇಳಿಕೆ ಮಾಡ್ತಿದ್ರು, ಸಿದ್ದರಾಯ ಮುತ್ಯನ ಹೇಳಿಕೆ ಮಾಡ್ತಿದ್ರು.
ನಿಮ್ಮೂರಲ್ಲಿರೋ ಪ್ರಸಿದ್ಧ ದೇವರಾಗಿರೋ ಸಿದ್ದರಾಯ ಮುತ್ಯ.
ನಂಬಲ್ಲಿ ಗ್ರಾಮ ದೇವರ ಪ್ರಸಿದ್ಧ ದೇವರ ಸಿದ್ದರಾಯ ಮುತ್ಯ.
ಹೌದು
ಅವಾಗ ಹೇಳಿಕೆ ಮಾಡುವಂಥವ್ರು. ಮತ್ತ ಹಳ್ಳಿ ಹಳ್ಳಿ ತಿರುಗಾಡಿ ಡೊಳ್ಳು ಬಾರಿಸೋದು, ವಾಲಗ್ ಮಾಡೋದು, ಇಳೆ ಹಿಡಿದು ಭಂಡಾರ ಹಿಡಿದು ಕಾಯಿ ಹಿಡಿದು ಬಾರ್ಸಲ್ಕ್ ಹೋಗ್ತಿದ್ರು. ಹಿಂಗ್ ಹೋಗುವಾಗ ನನಗೆ ಹೆಗಲ ಮೇಲೆ ಕುಂದರ್ಸ್ಕೊಂಡು ಒತ್ತಾಟಿ ಸೈಡ್ ನಡ್ಕೋತ ಹೋಗ್ಬೇಕಲ್ಲ ಅವಾಗ.
ಹೌದು ಸರ್.
ಸುತ್ತಿನಹಳ್ಳಿ ಗಾಡಿ ಇರ್ಲಿಲ್ಲ ಅವಾಗ. ಒತ್ತಾಟಿ ಸೈಡ್ ಡೊಳ್ಳು ಹಾಕೊಂಡು ಒತ್ತಾಟಿ ಸೈಡ್ ನನಗೆ ಎತ್ಕೊಂಡು ಹೋಗ್ತಿದ್ರು ಬಂಡ್ರಕ್ ಅವ್ರು.
ಹೌದು.
ಹೋಗಿ ಅಲ್ಲಿ ಡೊಳ್ಳು ಹಾಕೊಂಡು ಡೊಳ್ಳಿನ ಮೇಲೆ ನನಗೆ ಕುಂದರ್ಸ್ಕೊಂಡು ವಾಲಗ್ ಮಾಡ್ತಿದ್ರು.
ನೀವು ಸಣ್ಣ ವಯಸ್ಸಿನಾಗೆ?
ನನ್ನ ಸಣ್ಣ ವಯಸ್ಸಿನಾಗ ನನಗ ಇನ್ನೂ ತಿಳುವಳಿಕೆ ಕಡಿಮೆ ಇತ್ತು ಅವಾಗ.
ಹೌದು ಸರ್.
ಅವಾಗ ಡೊಳ್ಳಿನ ಮೇಲೆ ಕುಂದರ್ಸ್ಕೊಂಡು ಬಡಿತಿದ್ರು. ಅವಾಗ ಅವ್ರು ಡೊಳ್ಳಿನ ಮೇಲೆ ಕುಂದರ್ಸ್ಕೊಂಡೇ ವಾಲಗ್ ಮಾಡ್ತಿದ್ರು.
ವಾಲ್ಗೆಲ್ಲ ಮಾಡ್ತಿದ್ರು ಅವರು. ಹೌದು ಸರ್.
ಹಂಗೆಲ್ಲ ಮಾಡ್ತಿದ್ರು. ಅಲ್ಲಿ ನಿಂತೆ ಏನ್ ಮಾಡಿದ್ರು ಅವರು ತಮ್ಮ ಜೀವನ ಇರುವರೆಗೂ ಕೂಡ, ನಮ್ಮ ತಾತನವರು ಇರುವರೆಗೂ ಕೂಡ ಆ ಸಾವು ಮಟನು ಮಾಳು ಮಾಳು ಅಂತ ನನ್ನನ್ನು ನೆನೆಸಿನೇ ಅವರು ಜೀವ ಬಿಟ್ರು.
ಒಟ್ಟು ಅವರು ಒಂದು ಆಸರೆಯಲ್ಲಿ ನೀವು ಬೆಳೆದಿರಿ.
ಅವರ ನನ್ನ ಅವರ ಜೀವನ ಅಂತ ತಿಳ್ಕೊಂಡ್ಬಿಟ್ಟಿದ್ರು ಅವರು.
ಹೌದು ಸರ್.
ಅಣ್ಣನ ಮಗ ಅಂದ್ರೆ ಸ್ವಂತ ನನ್ನ ಮಗನ ಅಂತ ತಿಳ್ಕೊಂಡು ಅಷ್ಟೊಂದು ಅಪರೂಪದಿಂದ ನಾನು ನೋಡ್ಕೊಂಡಂತವ್ರು ಚಿಕ್ಕಪ್ಪರು.
ನಿಮ್ ಚಿಕ್ಕಪ್ಪರಲ್ಲ ನಿಮ್ಗೆ ಅಷ್ಟು ಎಲ್ಲಾರು ಸರಿಯಾಗಿ ನೋಡ್ಕೊಂಡ್ರು ನಿಮ್ಗೆ.
ನಾ ಅವಾಗ ನಮ್ ಚಿಕ್ಕಪ್ಪರು, ನಮ್ಮ ಅಪ್ಪನ ಲಗ್ನ ಆಗಿರ್ಲಿಲ್ಲ ಅವಾಗ ಇನ್ನು.
ಹೌದು.
ನಾ ಈ PUC ಬಂದ SLC ಮುಗಿಯೋ ಟೈಮ್ನಾಗ ಲಗ್ನ ಆಯ್ತು ನಮ್ಮ ಅಪ್ಪಂದು. ಅವಾಗ ನಮ್ಮ ಚಿಕ್ಕಪ್ಪವರು ಹೂವಣ್ಣ ಅಂತೇಳಿ ಅವ್ರು ಮಹಾರಾಷ್ಟ್ರಕ್ಕೆ ಹೋಗ್ತಿರು. ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲಿ ಇನ್ನೋರ್ವರು ಕರ್ಸಿದ್ದಪ್ಪ ಅಂತೇಳಿ ನಮ್ಮ ತಾತನ ಮಗ ಅವನೇ, ನಡುವಿನ ತಾತನ ಮಗ. ಅವಾಗ ಅವ್ರ ಕೈಯಿಂದ ಯಾರಿಗೆ ತೋರಿಸ್ಬೇಡ ರೊಕ್ಕ, ಇಷ್ಟು ರೊಕ್ಕ ಒಯ್ದು ಮಾಳುನ ಕೈಗೆ ಕೊಡ್ಬೇಕು, ನೀ ವಾಚಿದು ಅವನ ಕೈಗೆ ಕೊಡ್ಬೇಕು, ಮನ್ಯಾಗ ಯಾರಿಗೆ ತೋರಿಸ್ದೆ ಅಂದ್ರೆ ಅವನಿಗೆ ರೊಕ್ಕ ಕೊಡಲ್ಲ, ಅದಕ್ಕೆ ಇದು ಕದ್ದಿಲೆ ಒಯ್ದು ಕೊಡುವಂತ ನಮ್ಮ ಕಾಕ, ನಮ್ಮ ಚಿಕ್ಕಪ್ಪ ಅವರು ಆ ನಮ್ಮ ಕಾಕನ ಕೈಯಾಗ ಕೊಡ್ತಿದ್ರು. ಅವ್ರು
ಅತಿ ಮುದ್ದಾಗಿ ನಿಮ್ಗೆ ಅಷ್ಟು ಪ್ರೀತಿಯಿಂದ ಎಲ್ಲ ಹಾಂ
ಅಷ್ಟು ಪ್ರೀತಿ ಅವ್ರಿಗೆ, ಅಂದ್ರೆ ಯಾರಿಗೆ ತೋರಿಸ್ಲಾರ್ದೇನೆ ಕೊಡುವಂತದ್ದು.
ಕೊಡುವಂಥದ್ದು.
ನನ್ನ ನೆನಪಾದ್ರೆ ಅವರು ಅಲ್ಲೇ ಹತ್ತು ಬಿಡೋರು.
ಬೇರೆದವ್ರು ಹೇಳ್ತಿದ್ರು, ಹಿಂಗೆಲ್ಲ ತ್ರಾಸ್ ಮಾಡ್ಕೋತಾನ, ಅಳತಾನ, ನಮ್ಮ ಅತ್ತಿಗೆ ನಮ್ಮ ಅಣ್ಣ ಇದ್ರು ನನ್ನ ಮಗ ಪರದೇಶ ಅದಲ್ಲ ನಮ್ಮ ಅಣ್ಣನ ಮಗ ಅಂತೇಳಿ ಭಾಳ ಸಾರಿ ಸಾವಿರ ಸಾರಿ ಕಣ್ಣೀರು ತಂದಿದ್ದವು
ತಂದಿದ್ದಾರೆ ನಿಮ್ಮ ಚಿಕ್ಕಪ್ಪರೆಲ್ಲ.
ನಮ್ಮ ಚಿಕ್ಕಪ್ಪರು. ಇನ್ನವರು ಮತ್ತೆ ಮುಂದೆ ಹೈಸ್ಕೂಲ್ಗೂ ಇಲ್ಲಿ ಪ್ರೈಮರಿ ಮುಗೀತು 4ನೇ ತರಗತಿ ತನ. ಮತ್ತು ಅಲ್ಲಿಗೆ ಎಲ್ಲಿಗೆ ಮಂದೇವಲ್ ಕಲ್ತೀವಿ, ಅಲ್ಲಿ ನಿಂತ ಹಿಪ್ಪರಗಿ ಕಲ್ತೇವೆ ನಾವು ಹೈಸ್ಕೂಲ, SN Hipparagi ಅಂತ.
ಇಬ್ಬರಿಗೆ ಯಾವ sir? SN Hipparagi, SN Hipparagi.
ಅಲ್ಲಿ SLC ಮಟ್ಟ ಆಯ್ತು. SLC ಅದಿಂದ ಮುಂದೆ PUC ಹೋಗ್ಬೇಕಾಯ್ತು ನಾವು. PUC Gulbarga admission ಮಾಡ್ದೆವು, ಖರ್ಗೆ ಕಾಲೇಜ್ ಅಂತ ಹೇಳಿ.
ಹಾಂ ಸರ್,
ಆಳನ್ ನಾಲ್ಕದಿಂತ ಮುಂದೆ ಬರುತ್ತಲ್ರಿ, ಅಲ್ಲಿ ಖರ್ಗೆ ಕಾಲೇಜ್ ಅಲ್ಲಿ ಅಡ್ಮಿಷನ್ ಮಾಡಿದೇವಿ. ಅವಾಗ ನಮ್ಮ ಚಿಕ್ಕಪ್ಪ ಇದ್ನಲ್ಲ, ಅವ್ ನಮ್ಮ ಚಿಕ್ಕಮ್ಮರು ಇಲ್ಲೇ ಊರಾಗ ಇರ್ತಿದ್ರು. ನಮ್ಮ ಚಿಕ್ಕಪ್ಪ ಮಲ್ಲು ಅಂತ ಹೇಳಿ, ಅವನಿಗೆ ವಕೀಲ್ ವಕೀಲ್ ಅಂತೇಳಿ ಇನ್ನೂ ಕರೀತಾರ, ಮಲ್ಲು ದೇಸಾಯಿ ಅಂತ ಹೇಳಿ. ಅವ 2 ವರ್ಷ ಮುಗಿಯುವವರೆಗೂ ಕೂಡ ನನಗ ಊಟಕ್ಕೆ ನನಗೇನು ಮಾಡ್ಲಕ್ ಬರ್ತಿದ್ದಿಲ್ಲ.
ಹೌದು ಸರ್.
ಅವನೇ ಚಪಾತಿ ಮಾಡ್ತಿದ್ದ, ಅವನ ಉಪ್ಪಿಟ್ಟು ಮಾಡವ, ಅವನೇ 2 ವರ್ಷ ಮುಗಿಯತನ ಅವನೇ ಸ್ವಂತ ತನ್ನ ಕೈ ಸುಟ್ಕೊಂಡು ಮಾಡಿ ನನಗೂನು ಊಟ ಮಾಡಿಸಿ ತಾನು ಊಟ ಮಾಡ.
ನೀವು PUC ಇರಬೇಕಾದ್ರೆ.
PUC ಇರ್ಬೇಕಾದ್ರೆ.
ನೆಕ್ಸ್ಟ್ ಸರ್ PUC ಮುಗಿಸ್ಕೊಂಡು ಮುಂದೆ
PUC ಮುಗಿದ ನಂತರ ಮುಂದೆ ಅಷ್ಟೆಲ್ಲ ಮಾಡಿ ನನ್ನ ಖರ್ಚು ವೆಚ್ಚಗಳನ್ನು ಕೂಡ ನೋಡ್ಯಾನ ಪಾಪ ಅವನು.
ನೋಡ್ಕೊಂಡ್ರೆ ಎಲ್ಲರೂ
ಅವನ ಮಗನಕಿನ್ನ ಹೆಚ್ಚಾಗಿ ನನಗೆ ನೋಡ್ಯಾನ. ಮುಂದೆ ನನ್ನ ಸಲುವಾಗಿ ಒಂದು ಬೈಕ್ನು ಕೊಡ್ಸ್ಯಾನ ಅವ. ಇನ್ನಾನು ಅವ ಕೊಡ್ಸಿದ ಬೈಕ್ ಮೇಲೆ ತಿರ್ಗಾಡ್ತೀನಿ ನಾನು.
ನೀವು ಅಡ್ಡಾಡ್ತೀರಿ ಇವಾಗಲಾದರೂ.
ಇನ್ನಾನು ಅವನ ಬೈಕ್ ಮೇಲೆ ತಿರ್ಗಾಡ್ತೀನಿ ನಾನು.
PUC ಆದ್ಮೇಲೆ ನೀವು
PUC ಆದ್ಮೇಲೆ ಡಿಗ್ರಿಗೆ ನಾನು ಇಲ್ಲಿಗೆ ಹೋದೆ ರೀ. ಅಂದ್ರೆ ಇದು
ಎಲ್ಲಿ ಸೇರ್ಕೊಂಡ್ರಿ?
ಇದಕ್ಕೆ ಸಿಂದಗಿಗೆ ಹೋದೆ ರೀ.
ಸಿಂದಗಿ.
ಸಿಂದಗಿಗೆ ಹೋದೆ. ಸಿಂದಗಿ ಹೋದ ನಂತರ ಮುಂದೆ ಸಿಂದಗಿ ಒಳಗ ಡಿಗ್ರಿ ಕಲಿತಿದ್ದೆ. ಡಿಗ್ರಿ ಕಲಿಯುವಾಗನೇ ಆ ಟೈಮ್ನೊಳಗ ಶಿವಣ್ಣ ಮಾಸ್ತರ್ಗ ನಮಗೆ ಭಾಳ ಪರಿಚಯ. ನಾ 5ನೇ ತರಗತಿ ಇದ್ದಾಗೆ ಶಿವಣ್ಣ ಮಾಸ್ತರ್ ಬಲ್ಲಿ ಭಾಳ ಹೋಗ್ತಿದ್ದೆ.
5ನೇ ತರಗತಿಯಿಂದಾನೆ
5ನೇ ತರಗತಿ ಇಂದಲೇನೆ ಹೋಗ್ತಿದ್ದೆ ನಾ. ಮಂದೇವಲ್ಕ 5ನೇ ತರಗತಿ ಹೋಗ್ಬೇಕಾದ್ರ ಊರನವ್ರೇ ಹಾಡ್ ತಗೊಂಬರ್ತೀರಿ ಅನ್ನೋ ಸರ್ ಬಲ್ಲಿ ಹೋಗ್ಯಾನ ನಾ ಹೋಗ್ತೀನಿ ನಾವು, ನನಗೊಂದು ಹುರುಪ್ ಅದು.
ಅವಾಗ ನಿಮಗೆ
ಅವಾಗ ಇವರು ನಾನು ಬಚ್ಚಾರ್ಜ್ ಕೂಡ್ರಿ ನಾ ಹೋಗ್ತೀನಿ ಅಂದ ಕೂಡ್ಲೇನೆ ಇವ್ರು ಎಲ್ಲಾರು ಇಷ್ಟಿಷ್ಟು ರೊಕ್ಕ ಗೋಳ ಮಾಡಿ ಕೂಡ ನಮ್ಮ ಮನ್ಯಾಗ ನಮ್ಮ ಅಪ್ಪ ಅವ್ರು ಬೈತಿದ್ರು, ಹಂಗೆ ತಿರ್ಗಾಡ್ಬಾರ್ದು ಸಾಲಿ ಕಲಿಬೇಕಂತ ಹೇಳಿ ಬುದ್ಧಿ ಮಾತು ಹೇಳ್ತಿದ್ರು. ಖರೆ ಆದ್ರೆ ನಮಗ ಅದೊಂದು ರುಚಿ ಇದ್ದಿಲ್ಲ. ನಮ್ಗೆ ಹಾಡ್ಕೆ ಕಡೆ ಒಲವು ಇದ್ದಿದ್ರಿಂದ ಅದು ನಮ್ಮ ಜೊತೆಗೆ ನಮ್ಮ ಮಾವನೇ ಆಗ್ಬೇಕು ಮಾಳಪ್ಪ ಬಂಟ್ನೂರ್ ಅಂತ ಹೇಳಿ ಅವನ ಕೈ ಒಳಗೆ ನಾನು ಬ್ಯಾಗ್ ಕೊಟ್ಟು ಆ ಕಡೆದ ಕಡೆ ಲಾರಿಗೆ ಹತ್ತಿ ನಾನು ಸುರುಗಳಿಗೆ ಹೋಗ್ತಿದ್ದೆ.
ಸುರುಗಿ ಹಳ್ಳಿ ಶಿವಣ್ಣ ಮಾಸ್ತರ್ಗೆ ಬಿಟ್ಟೆ ಆಗ್ತೀರಿ,
ಶಿವಣ್ಣ ಮಾಸ್ತರ್ ಕಡೆ ಹೋಗ್ತಿದ್ದೆ. ಅವ್ರ ಕಡೆಯಿಂದ ಹೋಗಿ ಹೋದ್ಮೇಲ ಅವನ ಕಡೆಯಿಂದ ಅಲ್ಲೊಂದು 2 ದಿನ ಇದ್ದು ಅವೆಲ್ಲ ಹಾಡುಗಳನ್ನ ತೊಗೊಂಡು ಮತ್ತೆ ಇವ್ರಿಗೆಲ್ಲ ಕಲಿಸ್ತಾ ಇದ್ದೆ.
ಎಲ್ರಿಗೂ ಬಂದು ಹೇಳ್ತಿದ್ರಿ.
ಎಲ್ಲರಿಗೆ ಬಂದು ಗುಡಿಯಾಗ ಬಂದು ಎಲ್ಲರಿಗೆ ಕಲಿಸ್ತಿದ್ದೆ. ಅದೊಂದು ಹುರುಪೆ, ಅದೊಂಥರ ಒಂಥರ ಮಜೆ ಅನಿಸ್ತಿತ್ತು ಅದು ಹವ್ಯಾಸ ಹಾಡಿಕೆ ಒಳಗೆ.
ನಿಮಗೆ ಒಂಥರ ಹವ್ಯಾಸ ಡೊಳ್ಳಿನ ಹಾಡಿಕೆ ಒಳಗೆ. ಅಲ್ಲೇ ನೀವು ಎಂಟ್ರಿ ಕೊಟ್ರಿ ಅಂದಂಗಾಯ್ತು.
ಅಲ್ಲ ಎಂಟ್ರಿ ಕೊಟ್ಟಿದ್ದು ಅಂದ್ರೆ ಏನಂದ್ರಿ, ನಾನು 5ನೇ ತರಗತಿ ಇರುವಾಗನೇ ಹವ್ಯಾಸಗಳು ಹುಟ್ಟಿದ್ದಾವ. ಇವರೆಲ್ಲ ಹಾಡ್ಬೇಕಾಗಿದ್ರೆ ಅಲ್ಲಿ ತಂದು ಡೊಳ್ಳಿನ ಮುಂದೆ ಕುಂದರ್ಸ್ತಿದ್ದ ನಮ್ಮ ಮುತ್ಯ, ದುಮ್ ಹಿಡ್ಕೊಂಡು ಕುಂದರಂತ.
ದಿಮ್ ಹಿಡ್ಕೊಂಡ್ ಕುಂದಿರ್ಲಕ್ಕ,
ಅವ್ರ ಹಾಡಾಗ ಸುಮ್ ತಲಿ ಹಾಕೋತ್ ಹಿಂಗ್ ಹಿಂಗ್ ಸುಮ್ ಕುಂದಿರ್ತಿದ್ದೆ. ನಾ ಏನ್ರಿ ಶಟ್ಕೊಂಡಿ ಅಂತಂದ್ರೆ ನನಗೆ ರೊಕ್ಕ ಕೊಟ್ಟು ಅದು ಮಾಡಿ ತಂದು ದಿಮ್ಮಿನ ಬಲ್ಲಿ ಕುಂದರ್ಸ್ತಿದ್ದ. ಅವ್ರದ್ದೇನ್ ಹವ್ಯಾಸ, ನನ್ನ ಮಗನಿಗೂ ಕಲಾವಂತ ಮಾಡ್ಬೇಕು, ನನ್ನ ಮೊಮ್ಮಗನಿಗೆ. ನನ್ನ ಮೊಮ್ಮಗನು ಕೂಡ 4 ಊರಾಗ ಪ್ರಸಿದ್ಧಿ ಆಗ್ಬೇಕು, ಹೆಸರು ಮಾಡ್ಬೇಕು.
ನಮ್ಮ ಮೇಲೆ ಕಲೆ ಕೊನೆ ಆಗ್ಬಾರ್ದು.
ಹಾ, ನಾ ವಾಲಗ ಮಾಡ್ತೀನಲ್ಲ, ನನ್ನ ಮಗ ನನಕಿಂತ, ನನ್ನ ಮೊಮ್ಮಗ ನನಕ್ಕಿಂತಲೂ ಹೆಚ್ಚಿಗೆ ಬೆಳಿಬೇಕು.
ಒಂದು ಅವರಿಗೆ ಒಂದು ಆಸೆ,
ಅವ್ರಿಗೊಂದ್ ನಮ್ಮ ಮುತ್ತೆ ಅವ್ರಿಗೆ ಆಸೆ ಐತ್, ನಮ್ಮ ತಾತನವ್ರಿಗೆ, ಹಾ ನಾನು ನೋಡ್ಬೇಕಂತ.
ಮೊಮ್ಮಗನ ಬೆಳವಣಿಗೆ ನೋಡ್ಬೇಕು, ಇದ್ರೊಳಗ ಈ ಕಲೆ ಉಳಿಲಿ ಅಂತೇಳಿ.
ಅವಾಗ ಡಿಗ್ರಿ ಇರುವಾಗಲೇ ನಾನು ಅವಾಗ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಇಲ್ಲಿ ನಮ್ಮ ಮೇಳದಲ್ಲಿ ಅಲ್ಲಿ ಮಾತಾಡ್ತಿದ್ನಲ್ರಿ. ಅವಾಗ ನಮ್ಮ ಸಿಂದಗಿ ಭೂತಾಳಿ ಮಾಸ್ತರ್ ಅವರು ಶಿವಣ್ಣ ಮಾಸ್ತರ್ ಕಡೆ ಸಾಹಿತ್ಯ ತರ್ತಿದ್ರು
ಅವರು ಅಲ್ಲೇ ಬರ್ತಿದ್ರು ಶಿವಣ್ಣ ಮಾಸ್ತರ್ ಅವ್ರ ಹತ್ರನೇ,
ಅವರು ಅಲ್ಲೇ, ಹಾ ಶಿವಣ್ಣ ಮಾಸ್ತರ್ ಅವ್ರ ಹತ್ರನೇ ಸಾಹಿತ್ಯ ತರ್ತಿದ್ರು ಅವರು. ಅವಾಗ ನಾನು ಶಿವಣ್ಣ ಮಾಸ್ತರ್ಗೆ ಚೊಚ್ಚಲ ಶಿಷ್ಯ ಮಗನ,
ಅಂದ್ರೆ ಪ್ರಥಮ ಶಿಷ್ಯ.
ಪ್ರಥಮ ಶಿಷ್ಯನೇ ನಾನೇ ಶಿವಣ್ಣ ಮಾಸ್ತರ್ಗೆ ಅವ್ರಿಗೆ. ಆಮೇಲೆ ಬರುವನ ಅಲ್ಲೇ ಸಿಂದಗಿ ಒಳಗೆ ಇರ್ತಿದ್ನಲ್ಲ, ಅಲ್ಲೇ ಆ ಸಿಂದಗಿ ಮಾಳುವಣ್ಣ ಅಂತೇಳಿ ಯುವತಳ್ಳಿ ಮಾಳುವಣ್ಣ ಅಂತ ಅವ್ರ ಮೇಳದಾಗ ಬಾರಿಸೋದು ಮಾತಾಡೋದು ಮಾಡ್ತಿದ್ದೆ. ಇವರು ಫೋನ್ ಹಚ್ಚಿದ್ರು ಶಿವಣ್ಣ ಸರ್ಗೆ, ಸರ್ ಹಿಂಗ ನಮ್ಮಲ್ಲಿ ಮಾತಾಡೋರಿಲ್ಲ ಬಾರ್ಸೋರಿಲ್ಲ ಅಂದ ಕೂಡಲೇನೆ ಅವ ಹೇಳ್ದ, ಏ ನಮ್ಮ ಶಿಷ್ಮಗ ಅದಾನಲ್ಲ ಸಿರಸಿಗಿ ಮಾಳು, ಅಲ್ಲೇ ನಿಂಬಲ್ಲೇ ಇರ್ತಾನಲ್ಲ, ಅವನಿಗೆ ಕರ್ಕೊಂಡು ಹೋಗ್ರಿ, ಮಾತಾಡ್ತಾನ ಬಾರಿಸ್ತಾನ ಅಂದ್ರು. ಅವಾಗ ಅವ್ರ ಮೇಳದೊಳಗೆ ಬಾರ್ಸಲ್ಕ್ ಹೋಗ್ತಿದ್ದೆ, ಮಾತಾಡಕ್ ಹೋಗ್ತಿದ್ದೆ. 50 ರೂಪಾಯಿ ಕೊಟ್ರೆ ಅಟ್ಟೆ ಖುಷಿ ಆಗ್ತಿತ್ತು ನಮಗೆ.
50 ರೂಪಾಯಿ ಕೊಟ್ಟರೆ ಪೂರ್ತಿ ಹಿಗ್ಗಿನಿಂದ ಬರ್ತಿದ್ರು ನೀವು.
50 ರೂಪಾಯಿನೇ ಅವ್ ತಗೊಂಡು ಭಾಳ ಖುಷಿ ಹೆಮ್ಮೆ ಅನಿಸ್ತಿತ್ತು.
ಸುಮಾರು ಎಷ್ಟನೇ ಇಸ್ವಿ ಒಳಗೆ ಆಗಿರೋದು ಘಟನೆ ಸರ್ ಇದು?
ಅವಾಗ ನಾನು ಇದು 2010 11
10-11ರಲ್ಲಿ
ಡಿಗ್ರಿ ಇರುವಾಗ ಅವಾಗ ಅದ ಒಂದ್ 50 ಭಾಳ ಖುಷಿ ಆಗ್ತಿತ್ತು ನನಗೆ. ಅಷ್ಟೊಂದು ಹಾಡ್ಕಿ ಹೋಗಿ ಬಂದು ಹಂಗೆ ಗುಲಾಲ ಅದು ಹಚ್ಕೊಂಡು ಹಂಗೆ ಹಾಡ್ಕಿ ಇದಕ್ಕೆ ಈ ಎಕ್ಸಾಮ್ ಇದ್ದು ಅಂದ್ರೆ ಹಂಗೆ ಹೋಗ್ತಿದ್ದೆ ಕಾಲೇಜ್ಗೆ, ಹಂಗೆ ಹೋಗ್ತಿದ್ದೆ.
ಒಳ್ಳೆ ಎಕ್ಸಾಮ್ಗೆಲ್ಲ ಹಂಗೆ ಹೋಗ್ತಿದ್ರಿ.
ಕೆರೋಟಿ ಸರ್ ಅಂತಿದ್ರು ಅವರು, ನಮ್ಮ ಹಾಲ್ ಮತ್ತು ಸಮಾಜದವ್ರೆ ಬೈತಿದ್ರು, ಲೇ ದೇಸಾಯಿ ಮಗನೇ ನಿನ್ ಜೀವನ ಉದ್ಧಾರ ಆಗಲ್ಲ ಲೇ ಹಿಂಗ್ ಮಾಡಿದ್ರ, ಅದನ್ನೆಲ್ಲ ಯಾಕೆ ಮಾಡ್ತಿ ಅಂತ ಬೈತಿದ್ರು. ಪಾಪ ಅವ್ರು ನಮ್ಮ ಒಳ್ಳೇದಕ್ಕಾಗಿ ಬೈದಾರ ಅವರು. ಆದ್ರೂ ಕೂಡ ಇವತ್ತಿನ ದಿವಸಲಿ ಅವರು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಅವರಿಗೂ ಕೂಡ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲತ್ತೇಳಿ ಸಾವಿರ ಸಾರಿ ವಂದಿಸಿ ಅವ್ರಿಗೆ ಭಗವಂತನಲ್ಲಿ ಬೇಡ್ಕೊಂಡು, ಅದಕ್ಕೆ ಮುಂದೆ ಅದು ಆದ ನಂತರ ಡಿಗ್ರಿ ಆದ ಮೂಲಕ B.Ed ಮುಗಿಸ್ಕೊಂಡೆ.
B.Ed ಆಯ್ತು ಸರ್.
B.Ed ಆಯ್ತು. B.Ed ಆದ್ಮೇಲೆ MAನು ಆಯ್ತು. MA ಆದ ನಂತರ ಮುಂದೆ ಅಲ್ಲೇ ನಾನು ಕೋಚಿಂಗ್ನು ಕೂಡ ತಗೊಂಡೆ, ಧಾರವಾಡಕ್ಕೂ ಕೋಚಿಂಗ್ ತಗೊಂಡೆ, ಮತ್ತು ಬಿಜಾಪುರಕ್ಕೂ ಕೋಚಿಂಗ್ ತಗೊಂಡೆ. ಅವಾಗ ಶಿವಣ್ಣ ಮಾಸ್ತರ ಇವರು ಇಷ್ಟು ಜನ ಕೂಡಿ ಎಷ್ಟು ನನಗೆ ರಕ್ಷಣೆ ಮಾಡಿದಾರೆ, ಅದಕ್ಕಿಂತಲೂ ಒಂದು ಪಟ್ಟು ಹೆಚ್ಚಾಗಿ ಶಿವಣ್ಣ ಮಾಸ್ತರ್ ರಕ್ಷಣೆ ಮಾಡಿದಾರೆ ನನಗೆ.
ಎಲ್ಲ ರೀತಿಯಿಂದ ನಿಮ್ಗೆ ಆರ್ಥಿಕವಾಗಿ ಆಗಿರ್ಬೋದು,
ಎಲ್ಲ ರೀತಿಯೂ ಆರ್ಥಿಕವಾಗಿ ಆಗಿರ್ಬೋದು, ಪ್ರತಿಯೊಂದು ರೀತಿ ಒಳಗಾಗಿರ್ಬೋದು. ಅವರು ಕೂಡ ಇವರ ನಮ್ಮ ಚಿಕ್ಕಪ್ಪ ಅವರು ಎಷ್ಟೊಂದು ನಮಗ ಝಾಕಿ ಮಾಡಿ ಎಷ್ಟು ತಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಸಂರಕ್ಷಣೆ ಮಾಡಿದ್ದಾರೆ.
ನಿಮ್ ಗುರುಗಳು.
ಹಾ, ಅದರಷ್ಟೇ ಅವರು ಕೂಡ ಅಷ್ಟೇ ಶ್ರಮದಿಂದ ನನ್ನನ್ನ ಅನುಕೂಲ ಮಾಡಿಕೊಟ್ಟಾರ.